Audio Jungle. Audio Jungle.
Appu TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಒಂದು ಸ್ವಾಮಿ. ಬಹಳಷ್ಟು ವರ್ಷಗಳಿಂದ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳಿದ್ದಾರೆ ಸ್ನೇಹಿತರೆ. ಆದರೆ ಇಲ್ಲಿ ಮೇನ್ ಇಂಪಾರ್ಟೆಂಟ್ ನನಗೆ ಆಶ್ಚರ್ಯ ಆಗಿತ್ತಂದರೆ ಇಲ್ಲಿ ಸಭಾಂಗಣ. ಈ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿದ್ದಾರೆ, ಹಾಗೆ ಊರಿನ ನಾಗರಿಕರಿದ್ದಾರೆ. ಏನು ಮಾತಾಡ್ತಾರೆ ಈ ಒಂದು ಗ್ರಾಮ ಪಂಚಾಯತಿ ಬಗ್ಗೆ? ಈ ಒಂದು ಪಂಚಾಯತಿ.
ನಮ್ಮ ಪಂಚಾಯತಿಯಲ್ಲಿ ಅಂಥದ್ದೇನೇನಿಲ್ಲ, ಚೆನ್ನಾಗಿ ನಡ್ಕೊಂಡು ಹೋಗ್ತಿದ್ದಾರೆ ಎಲ್ಲರೂ. ಬಟ್ ಇಲ್ಲಿ ಸ್ವಲ್ಪ ಗ್ರಂಥಾಲಯದ್ದು ಅಂದರೆ ಗೌರ್ಮೆಂಟ್ ಲ್ಯಾಂಡ್ ಇಲ್ಲ ಇಲ್ಲಿ ಎಲ್ಲಿ, ಪಾಪ ಅದನ್ನು ಮಾಡಿಕೊಡ್ಬೇಕು. ಇನ್ನೊಂದು ಸ್ಕೂಲ್ದೊಂದು ಇದಿದೆ, ಸ್ಕೂಲ್ ಆಗಿದೆ, ಅದನ್ನು ಅವರು ಹೊಲ್ದಾರ ಕೋರ್ಟ್ಗೆ ಹಾಕಿದ್ದಾರೆ, ಅದನ್ನೊಂದು ಸ್ವಲ್ಪ ಮಾಡಿಕೊಡ್ಬೇಕು ಅಂತ ಎಲ್ಲ.
PDO ಕೈ ಸಿಗಲ್ಲ ಅಂತಂದ್ರೆ?
ಇಲ್ಲ, PDO ಅವರು ಅವರೇ ಇರ್ತಾರೆ, ಸಿಗ್ತಾರೆ.
ಏನು ಕೆಲಸಗಳು ಆಗ್ಯಾವ ಇಲ್ಲಿ?
ಚೆನ್ನಾಗಿದೆ ಸರ್ ಎಲ್ಲ ವರ್ಕು.
ಮತ್ತು ಭಾಳ ತಿರುಗಾಡಿಸ್ತಾರಲ್ಲ ಇವರು ಪಂಚಾಯತಿ ಕೆಲಸಗಳಿಗೆ?
ಇಲ್ಲ ಸರ್, ಹಂಗೇನಿಲ್ಲ.
PDO ಮಾತ್ರ ಸ್ವಲ್ಪ ಶನಿಶನಿವಾರ ಬರಲ್ಲ?
ಇಲ್ಲ ಸರ್, ಬರ್ತಾರೆ ಸರ್, ಬರ್ತಾರೆ ಸರ್.
ಶನಿಶನಿವಾರ ಬರ್ತಾರೆ? ಶನಿಶನಿವಾರ ಬರಲ್ಲ.
ಶನಿವಾರ ರಜೆ ಇದ್ರೆ ನಾಲ್ಕು, ಎರಡನೇ ಶನಿವಾರ, ನಾಲ್ಕನೇ ಶನಿವಾರ ರಜೆ ಸರ್, ಅವತ್ತೊಂದು ಬರಲ್ಲ ಸರ್. ನಾಳೆ ಕೂಡ ಬರ್ತಾರೆ ಸರ್, ನಾಳೆ ಇದೆ ಸರ್.
ಕಡಿಮೆ ಸರ್, ಏನಾದರೂ ಇದ್ದರೆ ಈಗ ಎಲ್ಲ ಮೇಟಿಗಳಿದ್ದಾರೆ ಸರ್, ಅವ್ರು ಕಲೆಕ್ಟ್ ಮಾಡ್ಕೊಂಬರ್ತಾರೆ. ಆದಷ್ಟು ಸಾರ್ವಜನಿಕರು ಕಡಿಮೆ.
ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಂತ ಅಂಗವಿಕಲ ಪರವಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಸರ್.
ಓಕೆ ಓಕೆ ಎಷ್ಟು ಜನ ಅಂಗವಿಕಲರು ಇಲ್ಲಿ ಕೆಲಸ?
ಸರ್, 130 ಜನ ಇದ್ದಾರೆ ಸರ್.
130 ಜನ?
ಹ್ಞೂ ಸರ್.
ಹಾಂ ಹಾಂ ಏನೇನು ಕೆಲಸ ಆಗಿದೆ ನಿಮ್ಮ ಕಡೆಯಿಂದ ಅವ್ರಿಗೆ?
ಅವರಿಗೆ ಟೈಲರಿಂಗ್ ಮಿಷಿನ್ ಕೊಡ್ಸೀನಿ ಸರ್ 8, ಮತ್ತು 7 ಗಾಡಿ ಕೊಡ್ಸೀನಿ ಸರ್. ಲೈಫ್ ಲಾಂಗ್ ಕಾರ್ಡು 102 ಆಗ್ಯದ ಸರ್. ಮತ್ತು ವೀಲ್ ಚೇರ್ ಕೊಡ್ಸೀನಿ ಸರ್. ಕೃತಕ ಕಾಲು ಸರ್, ಮತ್ತು ವೇತನ ಎಲ್ಲ ಕೊಡಿಸ್ತಾ ಇದ್ದೀವಿ ಸರ್. ಸರ್ಕಾರದಿಂದ ಏನಾದ್ರು ಬೆನಿಫಿಟ್ ಐತೆ ಸರ್, ಅವರಿಗೆ ಎಲ್ಲ ಇದು ಮಾಡಿಸ್ತಾ ಇದ್ದೀವಿ ಸರ್ ನಾವು.
ಏನು ತೊಂದರೆ ಇದೆ ಮೇಡಮ್ ಇಲ್ಲಿ ಮತ್ತೆ?
ಇಲ್ಲಿ ಏನು ತೊಂದರೆ ಇಲ್ಲ ಸರ್ ನಮಗೆ.
ತೊಂದರೆ ಇಲ್ಲ.
ಎಲ್ಲ ಸಿಬ್ಬಂದಿ ಸಹಕಾರ ಮಾಡ್ತಾರೆ ಸರ್ ನಮಗೆ.
ಹಾಂ, PDO sir ಯಾರು ಮೇಡಮ್ ಇಲ್ಲಿ?
ಕೆಂಚಪ್ಪ ಸರ್. ಸರ್.
ಹಾಂ, ಅವ್ರು ಹೆಂಗೆ ಕೆಲಸ, ಏನು ಕತೆ, ನಿಮ್ಗೇನು ಸ್ಕೋಪ್ ಇದೆನಾ ಹೇಗೆ?
ಇಲ್ಲ ಸರ್, ಪ್ರೀತಿಯಿಂದ ನೋಡ್ಕೊತಾರೆ ಸರ್. ಎಲ್ಲ ಸಿಬ್ಬಂದಿಗೂ ಒಂದೇ ಥರ ನೋಡ್ಕೊತಾರೆ, ಅದೇ ಥರ ನಮಗೂ ನೋಡ್ಕೊತಾ ಇದ್ದಾರೆ ಸರ್.
ಹ್ಞೂ ಹ್ಞೂ
ಹೆಣ್ಣು ಗಂಡು ಅಂತ ಭೇದ ಭಾವನೆ ಇಲ್ಲ ಸರ್, ಎಲ್ಲ ಒಂದೇ ಥರ ಇದ್ದೀವಿ ಸಿಬ್ಬಂದಿಯಲ್ಲಿ.
ಹ್ಞೂ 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 ಅಂಜಿನಮ್ಮ. ಏನು ಕೆಲಸ ಮಾಡ್ತಾರೆ ಅಂಜಿನಮ್ಮರೇ?
ಡ್ರೈವರ್ ಮಾಡ್ತೀವಿ.
ಡ್ರೈವರ್. ಎಷ್ಟು ವರ್ಷ ಆಯಿತು?
ಒಂದು ವರ್ಷ ಆಯ್ತು.
ಒಂದು ವರ್ಷ ಆಯಿತು. ಹಾಂ, ನಿಮ್ಮ ಹೆಸರಮ್ಮ?
ಲಕ್ಷ್ಮಿ.
ಲಕ್ಷ್ಮಿ, ನೀವೇನು ಕೆಲಸ ಮಾಡ್ತೀರಮ್ಮ?
ಡ್ರೈವಿಂಗ್ ಮಾಡ್ತೀವಿ, ಕಸದ ಗಾಡಿ.
ನಿಮ್ಮದು ಎಷ್ಟು ವರ್ಷ ಆಯ್ತಮ್ಮ?
ಒಂದು ವರ್ಷ.
ಒಂದು ವರ್ಷ. ಯಾರು ನಿಮಗೆ ಡ್ರೈವಿಂಗ್ ಕಲಿಸಿದ್ದು ಅಥವಾ ನೀವೇನು ಕಲ್ತ್ಕೊಂಡ್ಬಂದಿದ್ರಾ?
ಇಲ್ಲ ಸರ್, ಇವರು ಕಳಿಸಿದ್ರು ಜೋಗಳ ಟ್ರೈನಿಂಗ್ ಕಳಿಸಿದ್ರು.
ಏನೋ ಅವ್ರ ಮನೇಲಿ ಏನೋ ಫಂಕ್ಷನ್ ಇದೆ ಅಂತ ಹೋಗಿದ್ದೆ ಸರ್. ಇವತ್ತು ಆಯಮ್ಮ ತಿಳಿಸ್ಬೇಕಾಗಿತ್ತು, ತಿಳಿಸಿ ಹೋಗಿಲ್ಲ ಅಮ್ಮ ಅಷ್ಟೇ ಸರ್. ಅಷ್ಟು ಬಿಟ್ಟರೆ ಏನಿಲ್ಲ, ಬರ್ತದೆ ಸರ್, ಡೈಲಿ ಬರ್ತದೆ ಆಯಮ್ಮನ.
ಟೈಮ್ ಸರ್ ಬಂದರೆ.
ಯಾರು?
ಕೆಂಚಪ್ಪ ಸರ್.
ಕೆಂಚಪ್ಪ ಸರ್ ಎರಡನೇ ಬಾರಿ ಬಂದಿರೋದು. ಹಾಂ, ಏನು ಮೊದಲನೇ ಬಾರಿ ಏನಾಯಿತು, ಎರಡನೇ ಬಾರಿ ಏನು ಕೆಲಸಗಳಾಗ್ತಾ ಇದೆ?
ಎಲ್ಲ ಸರ್ ಸೇಮ್ ಸರ್, ಅವಾಗ ಹೆಂಗೆ ಈಗ ಹಂಗೆ ಸರ್. ಸಿಬ್ಬಂದಿಯನ್ನು ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ ಸರ್.
ಹಾಂ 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 ಇಲ್ಲಿ ಭಾಳಷ್ಟು ಸಾರ್ವಜನಿಕರು ಯಾವುದೇ ಒಂದು ಟೈಮಲ್ಲಿ ಬಂದರೂ ಕೂಡ ಒಳ್ಳೆ ಸ್ಪಂದನೆ ಇದೆ ಸರ್ ಅಂತಕ್ಕಂಥದ್ದು ಕೂಡ ಇದೆ. ತಮ್ಮದು ಸೇರಿಸಿಬಿಟ್ಟು ಎಲ್ಲ ಸಿಬ್ಬಂದಿ ಅಂತ ಹೇಳ್ತಾ ಇದ್ದಾರೆ. ಬಹುಶಃ ಯಾಕೆ ತಮಗೆಲ್ಲ ಒಂದಿಷ್ಟು ಗ್ರಂಥಾಲಯ ವಿಷಯದಲ್ಲಿ ಬಂದರೆ ಜಿಗುಪ್ಸೆ ಆಯಿತು ಅಂತ ಹೇಳ್ಬೋದಾ ಅಥವಾ ಅದಕ್ಕೇನು?
ಇಲ್ಲ ಸರ್, ಅಲ್ಲಿ ಬಿಲ್ಡಿಂಗಿಂದ ಸ್ವಲ್ಪ ಪ್ರಾಬ್ಲಮ್ ಐತೆ ಸರ್. ಅದಕ್ಕಾಗಿ ಸಣ್ಣದು ಚಿಕ್ಕ ಸರ್ ಬಿಲ್ಡಿಂಗ್. ಬಿಲ್ಡಿಂಗ್ ಪ್ಲೇಸ್ ಗುರ್ತು ಮಾಡ್ಯಾರ ಸರ್, ಅದು ಸ್ವಲ್ಪ ಕೋರ್ಟಲ್ಲಿದೆ ಲ್ಯಾಂಡ್. ಹಂಗಾಗಿ ಅಲ್ಲಿ ಪ್ಲೇಸ್ ಇದಾಗ್ತಿಲ್ಲ. ಹೊಲ್ದರು ಕೋರ್ಟಿಗೆ ಹೋಗಿದ್ದಾರೆ ಸರ್, ಇದು ನಮ್ಮ ಜಾಗ ಅಂತೇಳಿ. ಆಲ್ರೆಡಿ ಶಾಲೆ ಬಿಲ್ಡಿಂಗ್ಗಳಿದಾವೆ ಸರ್, 10 ಬಿಲ್ಡಿಂಗ್ ಇದಾವೆ ಅಲ್ಲಿ. ಶೌಚಾಲಯ ಎಲ್ಲ ಇದಾವೆ, ಹೈಟೆಕ್ ಶೌಚಾಲಯ ಎಲ್ಲ ಐತೆ. ಅದು ಸಮಸ್ಯೆ ಆಗಿರೋದಕ್ಕಾಗಿ ಸ್ವಲ್ಪ ಅದು ರೂಮಿಂದ ಪ್ರಾಬ್ಲಮ್ ಐತೆ.
ಯಾರು ಧ್ವನಿ ಎತ್ತಲಿಲ್ವಾ ಅಥವಾ ಹೇಗೆ ಅದು ಪ್ರಯತ್ನ ನಡೀತಾ ಇತ್ತಾ?
ಸರ್, ಇದೆಲ್ಲ PDO ಅವರಿಗೆ ತಿಳಿಸಿದ್ದಾರೆ, ಹಿಂದೆ ಬಂದು PDO ಅವ್ರಿಗೂ ತಿಳಿಸಿದ್ದಾರೆ ಈ ಥರ ಇದೆ ಅಂತ. ಬಿಲ್ಡಿಂಗ್ ಪ್ರಾಬ್ಲಮ್ ಇದೆ, ಬಿಲ್ಡಿಂಗ್ ಪ್ರಾಬ್ಲಮ್ ಇದೆ. ಮೇಲೆ PDO ಅವರು ವಿಸಿಟ್ ಮಾಡಬೇಕು. ಬಂದ ತಕ್ಷಣ ಗ್ರಂಥಾಲಯಕ್ಕೆ ಏನಿದೆ ಅವ್ರ ಕೆಲಸ, ಅವ್ರ ಡ್ಯೂಟಿ ಅಲ್ವ, ವಿಸಿಟ್ ಮಾಡಬೇಕು. ಗ್ರಂಥಾಲಯ ವಿಸಿಟ್ ಮಾಡಬೇಕು, ಚರಂಡಿ ವಿಸಿಟ್ ಮಾಡಬೇಕು, ಊರಲ್ಲಿ ವಿದ್ಯುತ್ ವಿಸಿಟ್ ಮಾಡಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ವಿಸಿಟ್ ಮಾಡಬೇಕು, ಟ್ಯಾಂಕರ್ಗಳು ಏನಿದೆ, ಸಿಬ್ಬಂದಿ ಸಮಸ್ಯೆ ಏನು, ಅವರು ಇವಾಗ ಪಂಚಾಯತಿ ಯಜಮಾನನೇ PDO, ಅವ್ರ ಕೆಲಸ ಅದು. ವಿಸಿಟ್ ಮೇಲೆ ಮೇಲಧಿಕಾರಿಗಳು ತಿಳಿಸ್ಬೇಕು, ಈ ಥರ ಇದೆ ನಮಗೆ, ಈ ಥರ ಸಮಸ್ಯೆ ಇದೆ ನಮ್ಮ ಪಂಚಾಯತಿಯಲ್ಲಿ, ನೀವು ಕಾರ್ಯರೂಪ ಕೊಟ್ರಂತ ತಿಳಿಸ್ಬೇಕು, ಲೆಟ್ರ್ ಕೊಡಬೇಕು. ಅದೇ ಪಂಚಾಯತಿ ಸಿಬ್ಬಂದಿ ಮಾಡೋ ಕೆಲಸ ಅಲ್ವಾ ಅದು ಮೇನಾಗಿ.
ತಾವು ಏನಾದರೂ ಪ್ರಾಬ್ಲಮ್ಸ್ ಇತ್ತು, ನಾವು ಈ ಥರ ಒಂದಿಷ್ಟು ಮನವಿ ಕೊಟ್ಟಿದ್ವಿ, ಅದು ಸ್ಪಂದನೆ ಕೊಟ್ಟಿಲ್ಲ ಅಂತಕ್ಕಂಥ ಏನಾದ್ರು ಇದೆಯಾ?
ಇಲ್ಲ, ಸಿಬ್ಬಂದಿ ಚೆನ್ನಾಗಿದೆ. ನಮ್ಮ ಪಂಚಾಯತಿ ಸಿಬ್ಬಂದಿ ಏನಿದೆ, PDO ಅವ್ರು ಇಲ್ಲಾಂದ್ರೂ ವಿಜಯ್ ಕುಮಾರ್ ಆಗಲಿ, ಓಬ್ನಾಯಕ್ ಅವರಾಗಲಿ, ಬಿಲ್ ಕಲೆಕ್ಟರ್ ಆಗಲಿ, ಅವರೆಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ. ಅವ್ರಿದ್ರೆ ಅವ್ರು ಇಲ್ಲಿದ್ರು ಕೂಡ ಎಲ್ಲ ಅವ್ರ ಕೆಲಸ, ಸಿಬ್ಬಂದಿ ಭಾಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಅಂದಂಗೆ ಎನರ್ಜಿ ಕೆಲಸ ಒಂದು 70% ಚೆನ್ನಾಗಿ ನಡೀತಾ ಇದೆ ಸರ್. ಪ್ರತಿಯೊಬ್ಬರಿಗೂ ಕೆಲಸ ಕೊಡ್ತಾ ಇದ್ದಾರೆ. ಈಗ ಬರಗಾಲ ಟೈಮಲ್ಲಿ ಕೆಲಸ ಕೊಟ್ಟಿದ್ದಾರೆ.
ಎನರ್ಜಿ ಕೆಲಸನ. ಅವರಿಗೆ ಮೇಲಧಿಕಾರಿಗಳು ಕೆಲವೊಬ್ಬರು ರೆಸ್ಪಾನ್ಸ್ ಮಾಡಲ್ಲ. ಈಗ ದನದ ದೊಡ್ಡಿ ಆಗಿದ್ದಾವೆ, 6 ತಿಂಗಳಿಂದ ದನದ ದೊಡ್ಡಿ ಪ್ರಾಬ್ಲಮ್ ಇದೆ. ವಿಠಲ್ ಸರ್ ಅನ್ನೋರು ನಮ್ಮ ಪಂಚಾಯತಿಗೆ ಬರಲ್ಲ. PDO ಅವರು ಕಂಪ್ಲೇಂಟ್ ಮಾಡಿದ್ದಾರೆ EO ಸರ್ಗೆ, ಅಧ್ಯಕ್ಷರು ಅವರೆಲ್ಲ ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ, ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಅದನ್ನು ಕೇರ್ ತಗೋಬೇಕು. ಇಲ್ಲಿ ಜನಗಳಿಗೋಸ್ಕರ ಇದ್ದಾರಾ, ಅವ್ರು ತಗೋಬೇಕು. ಅವ್ರು ನಮ್ಮ ಜೈ ಆದ್ರೆ ಅವರು ವಿಠಲ್ ಅಂತವ್ರು ಬರ್ತಾನೆ ಇಲ್ಲ ಪಂಚಾಯತಿಗೆ. ಬಂದರೂ ಸರಿ ಕೆಲಸ ನಡೀತಿಲ್ಲ, 6 ತಿಂಗಳಾಗೈತೆ ದನದ ದೊಡ್ಡಿಗಳು ಕಟ್ಟಿಸಿ. ಸರ್ಕಾರದಿಂದ ಬರೋಂಥದ್ದನ್ನೇ ಇವರು ಸರಿಯಾಗಿ ರೆಸ್ಪಾನ್ಸ್ ಮಾಡಲಿದ್ರೆ ಬಂದು ತೊಂದರೆ ಆಗುತ್ತೆ ಅಲ್ಲ ಜನಸಾಮಾನ್ಯರಿಗೆ.
ಜೈ ಬಗ್ಗೆ ಹೇಳಿದ್ರು, ಇಲ್ಲಿ ಜಾಸ್ತಿ ಅವರು ವರ್ಕ್ ಸಿಗ್ತಾ ಇಲ್ಲ ಕೈಗೆ ಅಂತೇಳಿ, ತಾವು ಏನು ತಮ್ಮ ಅಭಿಪ್ರಾಯ ಸರ್?
ಹೌದು, ಗಗನ್ದೀಪ್ ಅವರು ಹೇಳಿರ್ತಕ್ಕಂಥ ಸತ್ಯ ಇದೆ. ನಾವು ಕೂಡ ಬಂದಾಗಿಂದ ಫಾಲೋ ಸುಮಾರು ಒಂದು 12-15 ಸಲ ಫೋನ್ ಮಾಡಿ ಕೆಲಸ ನೀಟಾಗಿ ಮಾಡ್ಕೊಂಡು ಹೋಗಿ ಅಂತೇಳಿ ಎಲ್ಲ ಹೇಳಿದಾಗಿದೆ. ಹೇಳಿದಾದರೂ ಕೂಡ ಅವ್ರು ಹ್ಞೂ ಅಂತ ಹೇಳ್ತಾರೆ, ಅವ್ರು ಮಾಡೋದಿಲ್ಲ ಕೆಲಸ. ಜೊತೆಗೆ ಈ ವಿಷಯವಾಗಿ ಮತ್ತೆ ಮುಂದುವರೆದು ಕಾರ್ಯನಿರ್ವಾಹಕ ಅಧಿಕಾರಿಗಳು ಕಂಪ್ಲೇಂಟ್ ಮಾಡಿದ್ವಿ ನಾವು, ಅಧ್ಯಕ್ಷರು ಮತ್ತು ಮೆಂಬರು. ಅವರು ಬದಲಾವಣೆ ಮಾಡಿಕೊಡ್ತೀವಿ ಅಂತ ಹೇಳಿದರೆ, ಬದಲಾವಣೆ ಮಾಡೋಕ್ಕಿಂತ ಮುಂಚೆ ಇವೆಲ್ಲ ಕೆಲಸಗಳು ಆಗಬೇಕಲ್ಲ, ಅದು ಮಾಡಿಸ್ಕೊಡಿ ಅಂತ ಹೇಳಿ. ಇಲ್ಲ, ಗ್ರಂಥಾಲಯದ್ದು ಏನಾದ್ರು ಬೇಡಿಕೆ ಸಲ್ಲಿಸಿದ್ರೆ ಖಂಡಿತವಾಗಿ ನಾವು ಈಡೇರಿಸಿ ಕೊಟ್ಟಿದ್ವಿ, ಈಡೇರಿಸಿ ಕೊಡ್ತಾಯಿದ್ವಿ ಕೂಡ. ಮೇಲ್ವಿಚಾರಕರು ಸ್ವಲ್ಪ ಕ್ರಿಯಾಶೀಲವಾಗಿಲ್ಲ. ಅವ್ರಿಗೆ ಪದೇ ಪದೇ ನಾವು ಹೇಳಿದ್ವಿ, ಮೌಖಿಕವಾಗಿ ಹೇಳಿದ್ವಿ ಮತ್ತು ನೋಟಿಸ್ ಕೂಡ ಜಾರಿ ಮಾಡಿದ್ವಿ. ಅವರು ರೆಗ್ಯುಲರ್ ಆಗಿ ಪಂಚಾಯತಿ ಬರಲ್ಲ ಅನ್ನೋದು, ಗ್ರಾಮ ಪಂಚಾಯತಿ ಕಾರ್ಯಾಲಯಕ್ಕಂದರೆ ಗ್ರಂಥಾಲಯಕ್ಕೆ ಬರಲ್ಲ ಅನ್ನೋದು ಒಂದು ಎಲ್ಲರೂ ಪಂಚಾಯತಿ ನಾಗರಿಕರಿಂದ ಇದ್ದೇ ಇದೆ. ಹಾಗಾಗಿ ಅದನ್ನು ಸರಿ ಮಾಡಲಿಕ್ಕೆ ನಾವು ನೋಟಿಸ್ ಕೂಡ ಜಾರಿ ಮಾಡಿ ಸಿಟೇಟ್ ಮಾಡ್ತಾಯಿದ್ದೀವಿ.
ಕೆಂಚಪ್ಪ ಅವರು ಮಾನವೀಯತೆ ದೃಷ್ಟಿಯಿಂದ ಕೆಲಸ ಮಾಡ್ತಕ್ಕಂಥವ್ರು. ಏನು ಜೊತೆಗೆ ಅಟ್ಲೀಸ್ಟು ಬೇಸಿಗೆಗಾಲದಲ್ಲಿ ಕೂಡ ಒಂದಿಷ್ಟು ಗ್ರಂಥಾಲಯದಲ್ಲಿ ಕುಡಿಯೋ ನೀರಿಂದು ಒಂದು ತಣ್ಣಂದು ಒಂದು ಕುಡಿಯೋ ನೀರಿಂದು ಕೂಡ ವ್ಯವಸ್ಥೆ ಆಗಲಿಲ್ಲ ಅಂತಕ್ಕಂಥದ್ದು ಕೂಡ ನನಗೆ ಸಾರ್ವಜನಿಕರು ಹೇಳ್ತಕ್ಕಂಥದ್ದು. ಅಂದರೆ ಇಲ್ಲಿ ಕೆಂಚಪ್ಪ ಅವರು ಬರೀ ಗ್ರಂಥಾಲಯಕ್ಕೆ ವಿಸಿಟ್ ಮಾಡಲಿಲ್ವಾ, ಬರೀ ಇಲ್ಲಿಂದನೇ ಕೂತ್ಕೊಂಡು ಮಾಹಿತಿ ಪಡೆದ್ರ ಅಂತ?
ಹೌದೌದು ಸರ್, ಗ್ರಂಥಾಲಯಕ್ಕೆ ನಾನು ಭೇಟಿಯೇ ಮಾಡಿಲ್ಲ. ಬಿಲ್ಡಿಂಗ್ ಇರೋದನ್ನು ಗಮನಿಸಿ ಆ ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡಿಸ್ಕೊಳ್ಳೋಕೆ ಮೀಟಿಂಗ್ಗಳಲ್ಲಿ ಪ್ರಸ್ತಾಪ ಮಾಡ್ಕೊಂಡು ಬಂದಿದ್ದೀನಿ. ಗ್ರಂಥಾಲಯಕ್ಕೆ ನಾನು ಭೇಟಿಯೇ ಮಾಡಿಲ್ಲ. ಹೆಚ್ಚಾಗಿ ಅದಕ್ಕೇನು ಅವಶ್ಯಕತೆ ಆಗಿರ್ತಕ್ಕಂಥ ಪುಸ್ತಕಗಳು ಮತ್ತು ನೀರಿನ ಸೌಲಭ್ಯ ಮತ್ತು ಕಂಪ್ಯೂಟ್ರು ಮತ್ತು ಬಯೋಮೆಟ್ರಿಕ್ ವ್ಯವಸ್ಥೆ ಏನಿದೆ ಅದನ್ನ ಮಾಡಿಕೊಡ್ಲಿಕ್ಕೆ ನಾವು ರೆಡಿ ಮಾಡ್ಕೊಳ್ತೇವೆ.
ಏನು ಸರ್ ಇದು ಭಾಳಷ್ಟು ವರ್ಷದಿಂದ ನಿರಂತರವಾಗಿ ಪೆಂಡಿಂಗ್ ಇದೆ, ಜಾಗದ ಕೊರತೆನಾ ಅಥವಾ ಹೇಗೆ ಅದು ಮೊದಲಿಂದ?
ಹೌದು, ಈ ಜಾಗದ್ದು ಸಮಸ್ಯೆ ಇದೆ ಸರ್. ಅದು ಐಡೆಂಟಿಫೈ ಮಾಡಬೇಕಂದ್ರೆ ಅದು ಕೋರ್ಟ್ನಲ್ಲಿದೆ. ಈಗ ಆ ಕೋರ್ಟ್ನ ಜಮೀನಿನ ಮಾಲೀಕರು ಕೋರ್ಟಿಗೆ ಹಾಕಿದ್ದಾರೆ ಅದನ್ನು. ಅದು ಕ್ಲಿಯರ್ ಆದ ತಕ್ಷಣ ಹೊಸ ಬಿಲ್ಡಿಂಗ್ ಸ್ಯಾಂಕ್ಷನ್ ಆಗಿ ಮಾಡ್ಕೊಡ್ತೀವಿ.
ಹ್ಞೂ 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 ಎಷ್ಟು ಜನ ಇಲ್ಲಿ ಕಾಯಕ ಮಿತ್ರರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ? ನರೇಗಾ ಯಾವ ಥರ ಕೆಲಸ ವರ್ಕ್ ಆಗ್ತಾ ಇದೆ?
ನರೇಗಾ ಚೆನ್ನಾಗಿ ವರ್ಕ್ ಆಗ್ತದೆ ಸರ್. ಈಗ ಬೇಸಿಗೆಯಲ್ಲಿ ಅಂದರೆ ಮಾರ್ಚ್, ಏಪ್ರಿಲ್, ಮೇ, ಜೂನ್ ಈ 4 ತಿಂಗಳು ಕೂಡ ಉದ್ಯೋಗ ಖಾತ್ರಿ ಕೆಲಸವನ್ನು ಕಾರ್ಮಿಕರಿಗೆ ಕೊಡ್ತೀವಿ. ತುಂಬ ಸುಮಾರು ಈ ಒಂದು 3678 ಮಾನವ ದಿನಗಳು ಸೃಜನೆ ಆಗಿದ್ದಾವೆ. ಹೆಚ್ಚಾಗಿ ಎಲ್ಲರೂ ಕೂಡ ತೃಪ್ತಿದಾಯಕವಾಗಿ ಕೆಲಸ ಮಾಡ್ತಿದ್ದಾರೆ ಸರ್.
ಹ್ಞೂ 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 ಎಷ್ಟು ಜನ ಮೇಟಿಗಳಿದ್ದಾರೆ ಸರ್ ಇಲ್ಲಿ?
ಈಗ 68 ಜನ ಮೇಟಿಗಳಿದ್ದಾರೆ. ಎಲ್ಲ ಟೋಟ್ಲು 12 ಹಳ್ಳಿ ಸೇರಿಸಿ.
ಹ್ಞೂ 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 68 ಜನ ಮೇಟಿಗಳಿದ್ದಾರೆ.
ಏನು ಭಾಳಷ್ಟು ಪಂಚಾಯತಿಗಳಲ್ಲಿ ಒಂದು ತೆರಿಗೆ ವಸೂಲಾತಿ ಭಾಳಷ್ಟು ಹಿನ್ನಡೆ ಆಗ್ತಾ ಇತ್ತು. ತಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ
ಬರಗಾಲ ಇರೋದ್ರಿಂದ ಜನರಿಗೆ ಕೇಳಲಿಕ್ಕೂ ನಮಗೆ ಸ್ವಲ್ಪ ಸಂಕೋಚ ಆಗ್ತಾಯಿತ್ತು. ಅವ್ರ ಪರಿಸ್ಥಿತಿ ನೋಡಿ, ತುಂಬ ಹುಬ್ಬಳ್ಳಿ ತಾಲೂಕು ತುಂಬ ಆರ್ಥಿಕವಾಗಿ ಬಹಳಷ್ಟು ಹಿಂದುಳಿದ ತಾಲೂಕು. ಅದು ವಿಶೇಷವಾಗಿ ನಮ್ಮ ಭಾಗ ಮಾತ್ರ ಇನ್ನೂ ಹಿಂದುಳಿದ ತಾಲೂಕಾಗಿರೋದ್ರಿಂದ ಸ್ವಲ್ಪ ತೆರಿಗೆ ಪಾವತಿ ಮಾಡಲಿಕ್ಕೆ ಜನರು ಹಿಂದೇಟು ಹಾಕಿದ್ರು. ಬಟ್ ನಾವು ಬಲವಂತ ಮಾಡಲಿಕ್ಕೆ ಆಗಲಿಲ್ಲ. ಆದರೂ ಅದರಲ್ಲಿ 100ರಲ್ಲಿ ಒಂದು ಭಾಗನಾದರೂ ನಾವು ಕಲೆಕ್ಟ್ ಮಾಡಿದ್ವಿ.
ಏನು ಮತ್ತೆ ಈಗ ಕೆಲಸಗಳಾಗಿದೆ ಪಂಚಾಯತ್ ಕಡೆಯಿಂದ?
ಇಲ್ಲ, ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ತುಂಬ ಸುಮಾರು ಕೆಲಸಗಳಾಗಿದೆ, ತುಂಬ ಕೆಲಸಗಳಾಗಿದೆ. ಜೊತೆಗೆ 15 ಹಣಕಾಸಿನ ಯೋಜನೆಯಲ್ಲಿ ಕೂಡ ತುಂಬ ಕೆಲಸಗಳಾಗಿದೆ, ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ. ಹಾಂ ಹಾಂ ಯಾರ್ಯಾರು ಪಂಚಾಯತಿಗೆ ವಿಸಿಟ್ ಮಾಡಿದ್ದಾರೆ ಸರ್ ಅಧಿಕಾರಿಗಳು ನಿಮ್ಮ ಒಂದು ಅವಧಿಯಲ್ಲಿ?
ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಬರ್ತಾ ಇರ್ತಾರೆ, ಸಹಾಯಕ ನಿರ್ದೇಶಕರು ಬರ್ತಾ ಇರ್ತಾರೆ. ಜಿಲ್ಲಾ ಪಂಚಾಯತಿಯಿಂದ ಸ್ವಚ್ಛ ಭಾರತ ಮಿಷನ್ ಯೋಜನೆ ಅಡಿಯಲ್ಲಿ ಅಧಿಕಾರಿಗಳು ಬಂದು ವಿಸಿಟ್ ಮಾಡಿದ್ದಾರೆ.
ಪ್ರತಿಯೊಂದು ಶಾಲೆಯಲ್ಲಿ ಕೂಡ ನಾನು ವಿಸಿಟ್ ಮಾಡಿದಾಗ ಏನೋ ಒಂದು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ, ಅದು ಬಡ ಮಕ್ಕಳಿಗೆ ಗುರುತಿಸಿ ಏನೋ ಒಂದಿಷ್ಟು ಅವರಿಗೆ ಪ್ರೋತ್ಸಾಹಧನ ಅಥವಾ ಅವರಿಗೆ ಸನ್ಮಾನ ಸಮಾರಂಭಗಳೆಲ್ಲ ಕೆಲವೊಂದು ಕಡೆ ಮಾಡ್ತಾಯಿದ್ರು. ತಾವು ಈ ಒಂದು ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಆ ಥರ ಮಕ್ಕಳಿಗೆ ಏನಾದರೂ ಗುರುತಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಹಾಗೆ?
ಇಲ್ಲ ಸರ್, ಇದುವರೆಗೂ ಮಾಡಿಲ್ಲ. ಮಾಡಬೇಕಂತ ಹೇಳ್ಬಿಟ್ಟು ನಾವು ಯೋಜನೆ ಹಾಕ್ಕೊಂಡಿದ್ವಿ. ನಮಗೆ ಅದು ವಿಶೇಷವಾಗಿ ಅದು ಶಾಲಾ ಮಕ್ಕಳಿಗೆ ಪ್ರತಿಭೆಯನ್ನು ಗುರುತಿಸ್ಬಿಟ್ಟು ಅವ್ರು ಕೊಡಲಿಕ್ಕೆ ವಿಶೇಷವಾಗಿ ಯಾವ ಯೋಜನೆ ಇಲ್ಲ. ನಮ್ಮ ವಸೂಲಾತಿಯೆಲ್ಲ ಮಾಡ್ಕೊಳ್ಬೇಕು. ವಸೂಲಾತಿ ಕಡಿಮೆ ಆಗಿದ್ದರಿಂದ ಆ ಪ್ರಯತ್ನ ಕೈ ಹಾಕಿಲ್ಲ ನಾವು. ಮುಂದಿನ ದಿನಗಳಲ್ಲಿ ಆ ಯೋಜನೆ ಚಾಲನೆಯಲ್ಲಿದೆ.
ಹೆಂಗೆ ತಮಗೆ ಸಪೋರ್ಟ್ ಇದೆ ಇಲ್ಲಿ ಮೆಂಬರ್ಸ್ ಕಡೆಯಿಂದ ಅಥವಾ ಅಧ್ಯಕ್ಷರ ಕಡೆಯಿಂದ?
ಚೆನ್ನಾಗಿ ಮೆಂಬರ್ಸ್ ಚೆನ್ನಾಗಿ ಮಾಡ್ತಾರೆ, ಅಧ್ಯಕ್ಷ ಉಪಾಧ್ಯಕ್ಷರು ಸಹಕಾರ ಕೊಡ್ತಾ ಇರ್ತಾರೆ.
ಸಾಥ್ ಕೊಡ್ತಾ ಇದ್ದಾರೆ. ಹಾಂ, ಏನು ಕೆಂಚಪ್ಪ ಅವರಿಗೆ ಇಲ್ಲಿ ಒಂದಿಷ್ಟು ಕನಸಿದೆ ಅಂತಕ್ಕಂಥದ್ದು, ಹಳ್ಳಿಯಲ್ಲಿ ನಾನು ಇಂಥ ಕೆಲಸ ಆಗಬೇಕು?
ಇಲ್ಲ, ನಾನು ಒಂದು ಲಾಂಗ್ ಪೀರಿಯಡ್ ಅಂದರೆ ಲಾಂಗ್ ಡ್ಯೂರೇಷನಲ್ಲಿ ಇದ್ದಂತೆ ಒಂದು ಬಂದಾಗ ಒಂದು ವರ್ಷಕ್ಕೆ ಅದನ್ನು ತುಂಬ ಅಧೋಗತಿಗಳಿದಾವೆ ಪಂಚಾಯತಿ. ಆ ಪಂಚಾಯತಿ ಬಂದು ಸರಿ ಮಾಡಿ ರೆಡಿ ಮಾಡಿ ಇಡೋ ಅಷ್ಟರಲ್ಲೇ ಮತ್ತು ನನ್ನ ವರ್ಗಾವಣೆ ಆಯಿತು, ಮತ್ತು ಹೋದೆ. ತದನಂತರ ಮತ್ತೊಂದು 3 ತಿಂಗಳು ಬಂದೆ. ಮತ್ತು ನನಗೆ ಆರೋಗ್ಯ ಸಹಕಾರ ಕೊಡಲಿಲ್ಲ. ಮತ್ತು ನಂತರ ಮತ್ತೆ ಈಗ ಬಂದಿದ್ದೀನಿ. ಈ ಇನ್ಮೇಲೆ ಲಾಂಗ್ ಡ್ಯೂರೇಷನಲ್ಲಿ ಇದ್ದರೆ ಖಂಡಿತವಾಗಿ ಭಾಳಷ್ಟು ಯೋಜನೆಗಳು ಹಾಕೊಂಡಿದ್ದೀನಿ. ಆ ಯೋಜನೆಗಳೆಲ್ಲ ಸಾಕಾರ.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.